ಸೊ ಎಲ್ಲರಿಗೂ ನಮಸ್ಕಾರ. Thank you ಇಲ್ಲೆಲ್ಲ ಬಂದಿದ್ದಕ್ಕೆ. ಈ ತಪಸ್ವಿ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಇದೊಂದು ಸೋಷಿಯಲ್ ಮೆಸೇಜ್ ಇರೋ ಮೂವಿ. ಅಂದರೆ ತುಂಬ ಚೆನ್ನಾಗಿ ಒಂದು ಸೋಷಿಯಲ್ ಮೆಸೇಜ್ ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ನಾವು ಮ್ಯಾಥ್ಯೂ ಸರ್ thank you ಹೇಳಬೇಕು. ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಲ್ಲಿಂದ ಇದೊಂದು ಹೊಸ ಅನುಭವ. ಮತ್ತು ನಾವು ರವಿ ಸರ್ ಜೊತೆ ಆ್ಯಕ್ಟ್ ಮಾಡ್ಬೇಕಂದ್ರೆ ಅದೊಂದು ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಅದಕ್ಕೆ ಎಲ್ಲದಕ್ಕೂ thank you so much ಅಂತ ಹೇಳ್ತಾ ಇದ್ದೀನಿ. Thank you sir.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಇಲ್ಲಿವರೆಗೂ ಬಂದು ಇಲ್ಲಿರೋದಕ್ಕೆ thank you. And Matthew sir, thank you so much. ನನ್ನ ರಾಜೇಶ್ ಅನ್ನೋ ಪಾತ್ರಕ್ಕೆ ಕಾಸ್ಟ್ ಮಾಡಿ ಈ ತಪಸ್ವಿ ಅನ್ನೋ ಮೂವಿಯಲ್ಲಿ ನಾನು ಇರೋದಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಆ್ಯಂಡ್ ತಪಸ್ವಿ ಬಂದು ಒಂದು ಸಿನಿಮಾ ಇಂಡಸ್ಟ್ರಿಗೆ ಬಂದು ಒಂದು ಹೆಣ್ಮಗಳು ಹೇಗೆ ಒಂದು ಕಷ್ಟ ಅನುಭವಿಸ್ತಾಳೆ, ಹಾಗೆ ಅದರಿಂದ ಹೇಗೆ ಹೊರಗಡೆ ಬರ್ತಾಳೆ ಅನ್ನೋ ಮೆಸೇಜ್ನ ಕೊಡುತ್ತೆ. ಆ್ಯಂಡ್ ರವಿ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇರೋದು ದೊಡ್ಡ ವಿಷಯ ನಮಗೆ. ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ಕೊಂಡು, ಅವ್ರ ಪಾತ್ರಗಳನ್ನ ನೋಡ್ಕೊಂಡು, ಅವ್ರ ಸಿನಿಮಾ ನೋಡ್ಕೊಂಡು ಬೆಳೆದವ್ರು ನಾವು. ಸೊ ಒಬ್ಬ ಕಲಾವಿದನಾಗಿ ಅವ್ರ ಜೊತೆ ಆಕ್ಟ್ ಮಾಡ್ತಾ ಇರೋದು ತುಂಬಾ ಖುಷಿ ಕೊಡೋ ವಿಷಯ. So yeah, thank you so much. Thank you ಎಲ್ಲರಿಗೂ.